Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನೀವು ಪೇ ಮಾಡೋದ್ರಿಂದ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಮತ್ತೆ ಈ ಒಂದು ತ್ರಿಬಲ್ ತ್ರೀ ಆಫರ್ ಇರುವಾಗ ನೀವು ಯಾರೆಲ್ಲ ರೀಡಿಂಗ್ಸ್ ತಗೋತೀರಾ, ನಿಮ್ಗೆ ನಮ್ ಕಡೆಯಿಂದ ಫ್ರೀ ಆಗಿ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ನ ನಾನು ಕೊಡ್ತಾ ಇದ್ದೀನಿ. ಸೊ ರೋಸ್ ಕ್ವಾರ್ಟ್ಸ್ ಮತ್ತೆ ಪೈರೇಟ್ ಕ್ರಿಸ್ಟಲ್ಸ್ ನ ಕೊಡ್ತಾ ಇದ್ದೀನಿ. ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ಸ್ ಬಂದು ನಿಮ್ಮ ಲವ್ ರಿಲೇಶನ್ಶಿಪ್ ಗೋಸ್ಕರ, ಪೈರೇಟ್ ಕ್ರಿಸ್ಟಲ್ಸ್ ಬಂದು ನಿಮಗೆ ನಿಮ್ಮ ಕರಿಯರ್ ಲೈಫ್ಗೋಸ್ಕರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಅಂದ್ರೆ ನೀವು ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ಪೇ ಮಾಡಿ ರೀಡಿಂಗ್ಸ್ ನ ಪಡ್ಕೊಳ್ಳಿ. ನಿಮ್ಗೆ ಫ್ರೀ ಆಗಿ ನಿಮ್ಮ ಅಡ್ರೆಸ್ಗೆ ನಾವು ಕ್ರಿಸ್ಟಲ್ಸ್ ನ ಡೆಲಿವರಿ ಮಾಡ್ತಾ ಇದೀವಿ. So this is a new year gift from me ಅಂತ ಹೇಳ್ತಾ, ಸೊ ಇವಾಗ ಈ ಒಂದು ವಿಡಿಯೋ ಯಾರಿಗ್ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರಿಗ್ ರೆಸೊನೇಟ್ ಆಗುತ್ತೆ ಅಂತ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನೀವು ಮದ್ವೆ ಆಗಿದ್ದೀರಾ ಅಂತ ಅಂದ್ರೂ ಕೂಡ this reading is resonate to you ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಮಿಸ್ ಮಾಡ್ಕೋತಿರ್ತಾರ, ನಿಮ್ಮನ್ನ ಯೋಚನೆ ಮಾಡ್ತಿರ್ತಾರ, ನಿಮ್ ಬಗ್ಗೆ ಥಿಂಕ್ ಮಾಡ್ತಿರ್ತಾರ, ನಿಮ್ಮ ಜೊತೆ ಏನಾದ್ರೂ ಅವರು ಡಿಸ್ಟೆನ್ಸ್ ಮೇಂಟೈನ್ ಆದಾಗ ಅವ್ರೇನಾದ್ರೂ ಮಿಸ್ ಮಾಡ್ಕೋತಿದಾರಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಸಾಕಷ್ಟು ಜನ ಸಾಕಷ್ಟು ಬಾರಿ ಕೇಳಿದ್ರಿ. So finally this video is for you ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಮಿಸ್ ಮಾಡ್ಕೋತಿರ್ತಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Lovers ಇದೆ. So it's a beautiful card. So lovers ಬಂದಿದೆ, ಲವರ್ಸ್ ಇದೆ. Okay, nine of swords, seven of wands, oh my god, queen of pentacles and the bottom of the card ನೀವು ನೋಡ್ಬೋದು ಟೂ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have two of swords, queen of pentacles, okay, and seven of wands, nine of swords. ಅದ್ರ ಜೊತೆಗೆ we have lovers card ಅಂತ ನಾನು ಹೇಳ್ತೀನಿ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಖಂಡಿತವಾಗ್ಲೂ this person is mad in love with you ಅಂತ ಕಾಣಿಸ್ತಾ ಇದೆ. ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟ ಪಡ್ತಿದ್ದಾರೆ, ತುಂಬಾನೇ ಪ್ರೀತಿಸ್ತಾ ಇದ್ದಾರೆ. This person is very deeply and madly in love with you. So ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಿದಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು, ನಿಮ್ಮನ್ನ ಮಿಸ್ ಮಾಡ್ಕೋತಿರ್ತಾರೆ. ಅವರು ಅವರ ಮನ್ಸು ಬಿಚ್ಚಿ ನಾನು ನಿನ್ನ ಮಿಸ್ ಮಾಡ್ಕೋತಾ ಇದ್ದೀನಿ, ನಿನ್ನ ನೋಡ್ಬೇಕು ಅನ್ಸ್ತಾ ಇದೆ, ನಿನ್ ಜೊತೆಗೆ ಮಾತಾಡ್ಬೇಕು ಅನ್ಸ್ತಾ ಇದೆ, ನಿನ್ನ ಮೀಟ್ ಮಾಡ್ಬೇಕು ಅನ್ಸ್ತಾ ಇದೆ ಅಂತ ಅವರು ಹೇಳಿಲ್ಲ ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ಡೀಪ್ಲಿ ಆ ಒಂದು ವ್ಯಕ್ತಿ ನೀವೇನಾದ್ರೂ ಅವ್ರ ಕಣ್ಮುಂದೆ ಕಾಣಿಸ್ಕೊಂಡಿಲ್ಲ ಅಥವಾ ಸಮಥಿಂಗ್ ನಿಮ್ಮಿಂದ ಏನಾದ್ರೂ ಅವರು ಬೇರೆ ಕಡೆ ಟ್ರಾವೆಲಿಂಗ್ ಮಾಡ್ತಿದ್ರೆ ಅಥವಾ ನೀವೇನಾದ್ರೂ ಫೋನ್ ಕಾಲ್ ಎತ್ತಿಲ್ಲ ಅಥವಾ ಸಮಥಿಂಗ್ ನೀವೇನಾದ್ರೂ ಕೋಪ ಮಾಡ್ಕೊಂಡು ನಿಮ್ಮಿಬ್ರು ಮಧ್ಯೆ ಜಗಳ ಏನಾದ್ರೂ ಆಗಿ ಒಂದ್ ಟೂ ತ್ರೀ ಡೇಸ್ ಮಾತಾಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿಗೆ ತುಂಬಾನೇ ಒಂದು ವರ್ಸ್ಟ್ ನೈಟ್ ಮೇರ್ ಕಾಡುತ್ತೆ ಅಂತ ಕಾಣಿಸ್ತಾ ಇದೆ. ನೈಟ್ ಮೇರ್ ಅಂದ್ರೆ ಅವ್ರಿಗೆ ತುಂಬಾ ಭಯ ಆಗತ್ತೆ. ಆ ಎಲ್ಲಿ ಒಂದ್ ವ್ಯಕ್ತಿ ನನ್ನಿಂದ ದೂರ ಆಗ್ಬಿಡ್ತಾರೆ, ಎಲ್ಲಿ ನನ್ನಿಂದ ಸಪರೇಟ್ ಆಗ್ಬಿಡ್ತಾರೆ, ಎಲ್ಲಿ ನಾವಿಬ್ರು ಬ್ರೇಕಪ್ ಆಗಿ ನಾವಿಬ್ರು ಎಲ್ಲಿ ಕಿತ್ತಾಡ್ಕೊಂಡು ಆ, ಭಿನ್ನಾಭಿಪ್ರಾಯಗಳಿಂದ ನಾವಿಬ್ರು ಏಕೆ ದೂರ ಆಗ್ಬಿಡ್ತೀವಿ, ಇದೆಲ್ಲ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಿರತ್ತೆ. ಬಟ್ ಖಂಡಿತವಾಗ್ಲೂ this person is in love with you and in the same time ಈ ಒಂದು ವ್ಯಕ್ತಿ is from your past life ಅಂತಾನು ಕೂಡ ಕಾಣಿಸ್ತಾ ಇದೆ. ಅಂದ್ರೆ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಸಂಬಂಧದಲ್ಲಿದ್ದಾರೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಪ್ರತಿಯೊಂದು ಜನ್ಮದಲ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಿಂಬಾಲಿಸ್ತಾನೆ ಇದ್ದಾರೆ. ನಿಮ್ಮ ಪ್ರೀತಿಗೋಸ್ಕರ, ನಿಮ್ಮ ಸಂಬಂಧಕ್ಕೋಸ್ಕರ ಪ್ರತಿ ಸತಿನೂ ಕೂಡ ಇವರು ನಿಮಗೋಸ್ಕರ ಜನ್ಮ ಎತ್ತುತ್ತಾ ಇರ್ಬೋದು. ಯಾಕಂತಂದ್ರೆ I'm strongly getting that energy. Lovers ಇರೋದ್ರಿಂದ ಅಂಡ್ ಡೀಪ್ ಡೌನ್ ನಾನು ಇಂಟ್ಯೂಷನ್ಸ್ ಏನ್ ಹೇಳ್ತಿದೆ ಅಂತ ಅಂದ್ರೆ ಇದೆಲ್ಲ ಯಾವ್ದು ಇವತ್ತು ನಿನ್ನೆ ಮೊನ್ನೆ ಸ್ಟಾರ್ಟ್ ಆಗಿಲ್ಲ, ಇದು ಜನ್ಮ ಜನ್ಮಗಳಿಂದ ಈ ಒಂದ್ ವ್ಯಕ್ತಿ ನಿಮ್ ಜೊತೆಲಿದ್ದಾರೆ. So same character, same behaviour, ನೀವಿಬ್ರು ಒಬ್ರಿಗೊಬ್ರು ಮಿರರಿಂಗ್ ಮಾಡ್ತಿರ್ತೀರಾ. ಅಂದ್ರೆ ನೀವೇನ್ ಯೋಚನೆ ಮಾಡ್ತಿರ್ತೀರಾ ಸೇಮ್ ನಿಮ್ಮ ವ್ಯಕ್ತಿನೂ ಅಷ್ಟೇ ಯೋಚನೆ ಮಾಡ್ತಿರ್ಬೋದು, ಅದೇ ವಿಚಾರವಾಗಿ ಹಂಗೆ ಯೋಚನೆ ಮಾಡ್ತಿರ್ತಾರೆ. ಸೊ ನಿಮ್ಮಿಬ್ಬರ ಬಿಹೇವಿಯರ್, ನಿಮ್ಮಿಬ್ರು ನೋಡಕ್ ಒಂದೇ ರೀತಿ ಇರ್ಬೋದು, ಒಂದೇ ಹೈಟ್ ಇರ್ಬೋದು, ಒಂದೇ ಕಲರ್ ಇರ್ಬೋದು. ಸೊ ಸಮಥಿಂಗ್ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಸಿಮಿಲಾರಿಟೀಸ್ ಇದೆ. ಸೊ ಖಂಡಿತವಾಗ್ಲೂ this person is in love with you. ಈ ಒಂದು ರಿಲೇಶನ್ಶಿಪ್ ಅಲ್ಲಿ there is a past life connection. ಅದ್ರ ಜೊತೆಗೆ we have twin flame connection ಅಂತ ಕಾಣಿಸ್ತಾ ಇದೆ. ಅಂದ್ರೆ ನೀವಿಬ್ರು ಆಲ್ರೆಡಿ ಒಂದು ಟ್ವಿನ್ ಫ್ಲೇಮ್ ಜರ್ನಿ ಅಲ್ಲಿ ಇದ್ದೀರಾ. ಸೊ ಈ ಒಂದು ವ್ಯಕ್ತಿ ಪ್ರತಿ ಸತಿನೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನೀವೇನ್ ಮಾಡ್ತಿದ್ದೀರಾ, ನೀವು ಓಕೆ ಇದ್ದೀರಾ, ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಥವಾ ಹರ್ಟ್ ಆಗಿದ್ದೀರಾ, ಪ್ರತಿ ಸತಿನೂ ಕೂಡ ಈ ಒಂದು ವ್ಯಕ್ತಿ ನಾನ್ ಸ್ಟಾಪ್ ಥಿಂಕ್ ಮಾಡ್ತಿರ್ತಾರೆ. ಬಟ್ ಅವರು ಅಷ್ಟು ತೋರಿಸ್ಕೊಳಲ್ಲ. ಅಂದ್ರೆ this person is very introvert ಕೂಡ ಇರ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಅಂದ್ರೆ ಅಷ್ಟು ಈಸಿಯಾಗಿ ಒಂದು ವ್ಯಕ್ತಿ ಯಾರನ್ನೂ ಬಿಲೀವ್ ಮಾಡಲ್ಲ. ಅಂದ್ರೆ ಒಂದು ವ್ಯಕ್ತಿ ಅಂತ ಬಂದಾಗ ಅವ್ರ ಫ್ಯಾಮಿಲಿ ಬಿಟ್ಟು ಅವರು ಯಾರನ್ನೂ ಕೂಡ ಅಷ್ಟೊಂದು ಮನ್ಸು ಬಿಚ್ಚಿ ಮಾತಾಡೋದಾಗಿರ್ಬೋದು ಅಥವಾ ಒಂದು ಕಂಫರ್ಟ್ ಝೋನೇ ಅವ್ರು ಕಟ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಒಂದು ಬಾರ್ಡರ್ ಆಗ್ಬಿಟ್ಟಿರುತ್ತೆ, ಇಷ್ಟೇ ಜನ ಜೊತೆ ಮಾತಾಡ್ಬೇಕು, ಇಷ್ಟೇ ಒಂದು ಕ್ವಾಲಿಟಿ ಟೈಮ್ ಬೇರೆಯವ್ರಿಗೆ ಕೊಡ್ಬೇಕು ಅಂತ. But for the first time ಅವ್ರಿಗೆ ನಿಮ್ಮನ್ನ ಮೀಟ್ ಮಾಡಿದಾಗ I think first ಅವ್ರಿಗೆ ಅನ್ಸಿದ್ದು ಇವರು ಎಲ್ಲೋ ನೋಡಿದೀನಿ ಅಥವಾ ಇವ್ರು ನಂಗೆ ತುಂಬಾ ಹತ್ರ ಇದ್ದಾರೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬಾನೇ ಡಿಫರೆನ್ಸಸ್ ಮಾಡಿದ್ದಾರೆ. ನೀವು ಅವ್ರ ಲೈಫಲ್ಲಿ ಹೋದಾಗಿಂದ ಅವರ ಜೀವನ ತುಂಬಾ ಬದಲಾಗಿದೆ. ಸೊ ನಿಮ್ಗೆ ಅವ್ರು ಪ್ರತಿ ಸತಿ ಹೇಳ್ತಿರ್ಬೋದು, ನೀನ್ ಬಂದಾಗಿದ್ದ ನನ್ನ ಜೀವನ ಬದಲಾಗಿದೆ, ಚೇಂಜಸ್ ಆಗಿದೆ, ಸೊ ನೀನ್ ಇಲ್ದೆ ನನ್ನ ಜೀವನದಲ್ಲಿ ನಾನು ಏನು ಕೂಡ ಇರಲ್ಲ, I am zero without you. So ತುಂಬಾ ಸತಿ ಅವ್ರು ಹೇಳಿರ್ಬೋದು ನಿಮ್ಗೆ, ಅಥವಾ ಹೇಳ್ಕೊಂಡಿಲ್ಲ ಅಂತ ಅಂದ್ರೆ ಥ್ರೂ ಮೀ ನನ್ನ ಇಂಟ್ಯೂಷನ್ಸ್ ಟೆಲಿಪತಿಕಲಿ ನನಗೆ ನಿಮ್ಮ ಒಂದು ಪರ್ಸನ್ ಮನ್ಸಿನ ಮಾತು ಕಾಣಿಸ್ತಾ ಇದೆ ಅಂದ್ರೆ ಕೇಳಿಸ್ತಾ ಇದೆ, that is I'm delivering to you. But ಖಂಡಿತವಾಗ್ಲೂ I am strongly getting that energy. ಈ ಒಂದು ವ್ಯಕ್ತಿ is definitely wants to be with you. So ಅವ್ರು ಏನೇ ಆಗ್ಲಿ ಅವರ ಜೀವನದಲ್ಲಿ ಎಷ್ಟೇ ಜನ ಅವರ ಕಾಲು ಎಳೆದ್ರು ಅಥವಾ ಎಷ್ಟೇ ಜನ ಈ ಒಂದು ಸಂಬಂಧ ಬೇಡ ಅಂತ ತಿರುಗ್ ಬಿಸಾಕಿದ್ರು ಅವರು ಮತ್ತೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ, ನಿಮ್ ಜೊತೆಗೆ ಇರ್ಲೇಬೇಕು ಅಂತ ಅವ್ರು ಯೋಚನೆ ಮಾಡ್ತಿರ್ತಾರೆ. ಖಂಡಿತವಾಗ್ಲೂ ನಥಿಂಗ್ ಟು ವರಿ, ವರಿ ಮಾಡ್ಕೋಬೇಡಿ, ಬೇಜಾರ್ ಮಾಡ್ಕೋಬೇಡಿ. ಏನೇ ನಿಮ್ಮ ಜೀವನದಲ್ಲಿ ಇದ್ರೂ ಕೂಡ ಪ್ರತಿಯೊಂದ್ರಲ್ಲೂ ಕೂಡ ಒಂದ್ ವ್ಯಕ್ತಿ ಸ್ಯಾಕ್ರಿಫೈಸ್ ಮಾಡ್ತಾರೆ, ಕಾಂಪ್ರಮೈಸ್ ಮಾಡ್ಕೋತಾರೆ. ಅಂಡ್ ಅವ್ರ ಏನೇ ಹರ್ಟ್ ಮಾಡಿದ್ರು ಖಂಡಿತ ಅವ್ರು ಬಂದು ನಿಮ್ಮ ಹತ್ರ ಅಪಾಲಜಿ ಕೇಳ್ತಾರೆ ಅಂತಾನೆ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ you are made for each other ಅಂತಾನೆ ಕಾಣ ಕೂಡ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ there is trans transparency ಇದೆ, ಯಾವುದೇ ರೀತಿ ಸೀಕ್ರೆಟ್ ಇರೋದಿಲ್ಲ. ನಿಮ್ಮ ವ್ಯಕ್ತಿಗೆ ಏನೇ ಮನ್ಸ್ನಲ್ಲಿ ಅನ್ಕೊಂಡ್ರು ಕೂಡ ಅವ್ರು ನಿಮ್ ಬಗ್ಗೆ ಸ್ಟ್ರೈಟ್ ಆಗಿ ಹೇಳ್ಬಿಡ್ತಾರೆ. So this is what this person is always having lots of lots of emotions towards you. And ಯಾವುದೇ ಕಾರಣಕ್ಕೂ ಅವರ ಲೈಫ್ ಅಲ್ಲಿ ನಿಮ್ಮನ್ನ ಮಾತ್ರ ಬಿಟ್ಕೊಂಡ್ ಕೊಡಲ್ಲ, ಅಂಡ್ ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನ ಗಿವ್ ಅಪ್ ಮಾಡಲ್ಲ ಅಂತ ಕಾಣಿಸ್ತಾ ಇದೆ. So always this person wants to be with you. ನಿಮ್ ಜೊತೆಗೆ ಇರ್ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ತುಂಬಾನೇ ಹೊಗಳ್ಬೇಕು, ನಿಮ್ಮ ಮೇಲೆ ಅವ್ರಿಗೆ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಯಾಕೆಂತಂದ್ರೆ I think this person is most ತುಂಬಾನೇ ಅವರು ನಿಮ್ಮ ಮೇಲೆ ಇಮೋಷನಲ್ ಆಗಿ ಡಿಪೆಂಡ್ ಆಗಿದ್ದಾರೆ, ಇಮೋಷನಲ್ ಆಗಿ ಒಂದು ಕನೆಕ್ಷನ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಯಾವಾಗ್ಲೂ ಕೂಡ ಅವ್ರ ಲೈಫ್ ಅಲ್ಲಿ ಒಂದು ಡ್ರೈವ್ ಇದೆ, ನಿಮಗೋಸ್ಕರನೇ ಬದುಕ್ಬೇಕು. ಸೊ ಏನೇ ನನ್ನ ಜೀವನದಲ್ಲಿ ಆಗಿದ್ರು ಕೂಡ ಅದೆಲ್ಲಾನು ಕೂಡ ನಿಮ್ಮಿಂದಾನೇ ಅಂತಾನೆ ಅವ್ರಿಗೆ ಫೀಲ್ ಆಗುತ್ತೆ. ಯಾಕಂತಂದ್ರೆ ಅವರು ನಿಮ್ಮ ಜೀವನದಲ್ಲಿ ಬರಕ್ಕಿಂತ ಮುಂಚೆ ಅಥವಾ ನೀವು ಅವ್ರ ಲೈಫಲ್ಲಿ ಹೋಗೋಕ್ಕಿಂತ ಮುಂಚೆ ಅವರ ಜೀವನ ತುಂಬಾನೇ ಕೆಟ್ಟದಾಗಿತ್ತು, ಅಥವಾ ಸಮಥಿಂಗ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಒಳ್ಳೇದಾಗಿರ್ಬೋದು. ಅವ್ರು ಯಾವಾಗ್ಲೂ ಕೂಡ ಅನ್ಕೋತಿರ್ತಾರೆ, ಇವರು ನನ್ನ ಜೀವನದಲ್ಲಿ ಬಂದ್ಮೇಲೆ ನನ್ಗೆ ಲಕ್ ಚೇಂಜ್ ಆಯ್ತು, ಅಥವಾ you are you are something like ಲಕ್ಕಿನ lucky charm, ಈ ರೀತಿ ಅವ್ರಿಗೆ ಫೀಲ್ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ತುಂಬಾನೇ ಟ್ರೂಲಿ ಬ್ಲೆಸ್ಡ್ ಆಗಿದ್ದಾರೆ ನಿಮ್ಮ ಕನೆಕ್ಷನ್ ಅಲ್ಲಿ. ಏನೇ ಆದ್ರೂ ಕೂಡ ನನ್ನ ವ್ಯಕ್ತಿ ಜೊತೆಗಿರ್ಬೇಕು, ಏನೇ ಆದ್ರೂ ಇನ್ನು ಮುಂದೆ ನನ್ನ ವ್ಯಕ್ತಿಯ ರೆಸ್ಪಾನ್ಸಿಬಿಲಿಟಿ ನಾನು ತಗೋಬೇಕು ಅಂತ ಯಾವಾಗ್ಲೂ ಕೂಡ ಅವ್ರು ಯೋಚನೆ ಮಾಡ್ತಿರ್ತಾರೆ. ಬಟ್ ಇದೆಲ್ಲ ಕೆಲವೊಂದ್ಸತಿ ಅವ್ರು ಹೇಳ್ಕೊಳಲ್ಲ, ಹೇಳ್ಕೊಂಡ್ರೆ ಜಾಸ್ತಿ ಅನ್ಸುತ್ತೇನೋ ಅಂತ ಅವ್ರಿಗೆ ಫೀಲ್ ಆಗ್ಬೋದು. But this person is having lots of emotions, ತುಂಬಾ ಪ್ರೀತಿ ಮಾಡ್ತಾರೆ. ಸೊ ಪ್ರೀತಿ ಮಾಡೋರು ಯಾವತ್ತಿಗೂ ನಾನು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಯಲ್ ಆಗಿದ್ದಾರೆ. ಸೊ ರಿಯಲ್ ವ್ಯಕ್ತಿನ ಮಾತ್ರ ಇವರು ಯಾವಾಗ್ಲೂ ಅವರು ಎನ್ಕರೇಜ್ ಮಾಡೋದು. ಸೊ ಅವರ ಜೀವನದಲ್ಲಿ ನೀವು ರಿಯಲ್ ಆಗೇ ಇದ್ದೀರಾ, ಏನೇ ಆದ್ರೂ ಕೂಡ ನೀವು ಅವ್ರ ಹತ್ರ ಹೋಗಿ ಹೇಳ್ತೀರಾ, ಅದೇನೇ ಆಗಿರ್ಲಿ, ವೆದರ್ ಅದು ನಿಮ್ಮ ವಿರುದ್ಧ ಇದೆಯೋ ಅಥವಾ ಅವರ ವಿರುದ್ಧ ಇದೆಯೋ ಅಥವಾ ಸಮಥಿಂಗ್ ನಿಮ್ಗೆ ಏನೇ ಫೀಲ್ ಆದ್ರೂ ನಿಮ್ಮ ವ್ಯಕ್ತಿ ಹತ್ರ ನೀವು ಹೋಗಿ ಡಿಸ್ಕಸ್ ಮಾಡ್ತಾರೆ. ಇದು ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ನಿಮ್ಮ ವಿಚಾರದಲ್ಲಿ ಸೊ ಖಂಡಿತವಾಗ್ಲೂ you are gem of a person ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ಖಂಡಿತವಾಗ್ಲೂ this person is very much happy with you ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.